ದಯವಿಟ್ಟು ಒಂದು ಕಿವಿ ಮುಚ್ಕೊಳ್ಳಿ.
ಲಕ್ಷ್ಮಿ ಅವರೇ, ನನಗನ್ಸ್ತದೆ you are the most luckiest woman of Karnataka. ನಿಮ್ಮ ಅನುಭವ ಏನು ಹೇಳಲಿಕ್ಕೆ ಬಯಸ್ತೀರಿ?
ಬೇರೆ ಯಾರಿಗೆ ಮಾಡಿದ್ರು ನೆನೆಸ್ತಾರೋ ಇಲ್ಲೋ ನನಗೆ ಗೊತ್ತಿಲ್ಲ. ಈಗ 3.5 ಗಂಟೆ ಸರ್ ಇವತ್ತು ನಿರರ್ಗಳವಾಗಿ.
ಮೂರು ಕಾಲು.
ಮೂರು ಕಾಲಲ್ಲ ಸರ್, 3.5 ಗಂಟೆ.
ಇಲ್ಲ ಇಲ್ಲ, ಮೂರು ಕಾಲು.
ನಿರರ್ಗಳವಾಗಿ ಯಾವುದೇ ಒಂದು ಇದಕ್ಕೆ ನೀವು ಇದು ಮಾಡಲಿಲ್ಲ, ವಿಚಲಿತ ಆಗೋದಿಲ್ಲ ಸರ್ ತಾವು ಮೊದಲು.
ನೀರು ಕುಡಿಲ್ಲ, ಪಕ್ಕದಲ್ಲಿ ಕೂತಿದೆ.
ನೀರು ಕುಡಿಲಿಲ್ಲ, ಯಾಕಂದ್ರೆ ನನ್ನ 7ನೇ ವರ್ಷದ ಅನುಭವ ಇದು. ನಿಮ್ಗೆ ಕಷ್ಟ ಆಗ್ಲಿಲ್ಲ ಸರ್?
ಕಷ್ಟ ಅಂತ ಏನಲ್ಲ, ನಿನ್ನೆ ಅನುಭವ ಆಗಿತ್ತು, ಅದರಿಂದ ಇವತ್ತು ಮಾಡ್ಬೋದು ಅಂತಕ್ಕಂಥ ಊಹೆ ಇತ್ತು ನನಗೆ, ನಿರೀಕ್ಷೆ ಇತ್ತು. ನಾನು ಶುರು ಮಾಡ್ತಿದ್ದಾಗಲೇ ಶುರು ಮಾಡ್ದವನು.
ರಾಯರೆಡ್ಡಿ ಅವರು ಹೇಳ್ತಾ ಇದ್ರು, ಸರ್ ಒಂದು ಗ್ಲೂಕೋಸ್ ಇಟ್ಟಿರಿ, ಎಳ್ನೀರು ನೀರು ಇಟ್ಟಿರಿ, ಎಮರ್ಜೆನ್ಸಿಗೆ ಬೇಕಾಗ್ತದೆ ಅಂತ. ನಾನು ಅದೇ ಕೂತ್ಕೊಂಡು ವಾಚ್ ಮಾಡ್ತಾ ಇದ್ದೆ, ಸಾಹೇಬ್ರು ಎಳ್ನೀರು ಕುಡಿತಾರ, ಗ್ಲೂಕೋಸ್ ಕುಡಿತಾರ, ಇಲ್ಲ ನೀರು ಕುಡಿತಾರ, ನೀನು ನಂಬ್ತಿರೋ ಬಿಡ್ತಾರೋ, ಒಂದು ತುಟ್ಟು ನೀರು ಕುಡ್ದಿಲ್ಲ. ಅದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು ಮನೆ ಸಿದ್ದರಾಮಯ್ಯ ಸಾಹೇಬ್ರಿಗೆ. ಅದೊಂಥರ ಗಾಡ್ ಗಿಫ್ಟ್. ಅದು ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ ಸರ್. ಅದ್ರ ಜೊತೆಯಲ್ಲಿ ನಮಗೆ ನಿರೀಕ್ಷೆ ಇಟ್ಟಿರಲ್ಲ ಸರ್ ನಾವು ಯಾರು.